ನೋಡು ನೋಡ್ತಿದ್ದಂತೆ 2024 ಕಳೆದು 2025 ಬಂದೇ ಬಿಡ್ತು. ಸಮಯಕ್ಕೆ ತಡೆಯಿಲ್ಲ ನಿಜ, ಆದರೆ ಈಗ ಯಾಕೋ ಸಮಯ ತನ್ನ ವೇಗವನ್ನು ಕೂಡ ಹೆಚ್ಚಿಸಿದೆ ಅನಿಸುತ್ತೆ. ಮೊನ್ನೆ ತಾನೇ 2024ರ ವಿಶ್ ಲಿಸ್ಟ್ ತಯಾರು ಮಾಡ್ತಿದ್ದ ನೆನಪು. ಆದರೆ ಆ ವಿಶ್ ಲಿಸ್ಟಲ್ಲಿರೋ ವಿಶೆಲ್ಲ ಪೂರ್ತಿಯಾಗೋ ಮುಂಚೆನೇ ಇನ್ನೊಂದು ವರ್ಷ ಬಂದೇ ಬಿಡ್ತು. ಹೋದ ವರ್ಷ ಇದೇ ಸಮಯ ನಿಮ್ಮ ಜೊತೆ ಇದ್ದೋರು ಎಷ್ಟು ಜನ ಇವತ್ತು ಹಾಗೇ ಇದ್ದಾರೆ. ಜೀವನ ಪೂರ್ತಿ ಜೊತೆಗಿರ್ತೀವಿ ಅಂತ ಅಂದೋರು, ಏನೇನೋ ಭರವಸೆ ಕೊಟ್ಟ ಆಪ್ತರೆಲ್ಲ ಎಷ್ಟು ಜನ ಅಪರಿಚಿತರಾಗಿದ್ದಾರೆ. ಇದೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ, ಸುಮ್ಮನೆ ಕೇಳಿದೆ ಅಷ್ಟೆ. ನೋಡಿ ಎಷ್ಟು ಹೊಸಬರು ಆಪ್ತರಾಗಿದ್ದಾರೆ, ಹೊಸ ಸಂಬಂಧಗಳು ಸೃಷ್ಟಿಯಾಗಿದೆ, ಹೊಸ ಕ್ಯಾಲೆಂಡರ್, ಹಳೆ ನೆನಪು, ಹಳೆಯ ಅನುಬಂಧ, ಕೆಲವೊಂದು ಬದಲಾಗದೆ ಉಳಿದ ಸಂಬಂಧ, ಜೀವನ ಹಾಗೆ. 2024ಕ್ಕಾದರೂ ನಮ್ಮಲ್ಲಿ ನಾವು ಬದಲಾವಣೆಯನ್ನು ತಂದ್ಕೊಳ್ತೀವಿ ಅಂತ ಎಷ್ಟೋ ಜನ ಅಂದ್ಕೊಂಡಿರ್ತಾರೆ. ಕೆಲವರು ಅದರಲ್ಲಿ ಯಶಸ್ವಿ ಆಗಿರಬಹುದು, ಇನ್ನು ಕೆಲವರು ಅಂದ್ಕೊಂಡ ಹಾಗೆಲ್ಲ ಬದುಕೋಕ್ಕಾಗಿದ್ದಿದ್ರೆ ಎಲ್ಲೋ ಇರ್ತಿದ್ವಿ ಬಿಡು ಮಾರಾಯ ಅಂತ ತಮಗೆ ತಾವೇ ಸಮಾಧಾನ ಮಾಡ್ಕೊಳ್ತಾ ಇರಬಹುದು. ಯಾರದೋ ಬದುಕು ಹಸನಾದರೆ ಇನ್ಯಾರದೋ ಬದುಕು ಬರಡಾದ ವರ್ಷ, ಯಾರದೋ ಕನಸು ನನಸಾದರೆ ಇನ್ಯಾರದೋ ಕನಸು ಛಿದ್ರಗೊಂಡ ವರ್ಷ. ಹೊಸ ಬದುಕು, ಅನಿರೀಕ್ಷಿತ ಸಾವು, ಸೋಲು, ಗೆಲುವು. ಪ್ರತಿ ವರ್ಷದ ಹಾಗೆ 2024 ಕೂಡ ಪ್ರತಿಯೊಬ್ಬರಿಗೂ ಏನನ್ನಾದರೂ ಕಲಿಸಿ ತಿಳಿಸಿ ಕೊನೆಯಾಯಿತು. ಯಾರಿಗೋ ತುಂಬ ಖುಷಿ ಕೊಟ್ಟ ವರ್ಷ ಆಗಿರ್ಲಿಕ್ಕಿಲ್ಲ, ಆದರೆ ಕೆಲವರಿಗೆ ಕಳೆದ ವರ್ಷಗಳಿಗಿಂತ ಹೆಚ್ಚಿನ ಖುಷಿ, ಆತ್ಮತೃಪ್ತಿ ನೀಡಿರಬಹುದು. ಇನ್ನು ಕೆಲವರಿಗೆ ಮರೆಯಲಾಗದ ನೋವಾಗಿ ಉಳಿದಿರಬಹುದು. ಕಾಲಕ್ಕೆ ತಡೆಯಿಲ್ಲ. 2024 ಹೇಗೆ ತಟ್ಟಂತ ಮುಗೀತೋ 2025 ಹಾಗೆ ಮುಗ್ದೋಗುತ್ತೆ. ಆದರೆ 2025ನ್ನು ಹೇಗೆ ಮರೆಯಲಾಗದ ವರ್ಷವನ್ನಾಗಿ ಮಾಡ್ಕೋತೀವಿ ಅನ್ನೋದು ಮಾತ್ರ ನಮಗೆ ಬಿಟ್ಟಿದ್ದು ಅಷ್ಟೆ. ಸೋಲು, ಗೆಲುವು, ದುಃಖ, ಸಂತೋಷ, ಸಾವು, ಬದುಕು ಎಲ್ಲವನ್ನ ಸಮಾನವಾಗಿ ಸ್ವೀಕರಿಸಿ ಆಲಂಗಿಸೋ ಗಟ್ಟಿ ಮನಸ್ಸು ಮಾಡಿ. ಅಯ್ಯೋ ಅವ್ರ ಲೈಫ್ ಎಷ್ಟು ಚೆನ್ನಾಗಿದೆ, ನನ್ಗೋಳು ಮುಗಿಯೋದೇ ಇಲ್ಲ ಹಾಗಂತ ಇನ್ನೊಬ್ಬರ ಲೈಫ್ ಜೊತೆ ನಿಮ್ಮ ಲೈಫನ್ನು ಕಂಪೇರ್ ಮಾಡ್ಕೊಳ್ಳೋದು ನಿಲ್ಲಿಸಿ. ಬೆಳಗಿರೋದೆಲ್ಲ ಹಾಲಲ್ಲ, ಖುಷಿಯಾಗಿದ್ದೇವೆ ಅಂತ ಹೇಳೋರೆಲ್ಲ ಖುಷಿಯಾಗಿ ಇರಲೇಬೇಕು ಅಂತ ಇಲ್ಲ. ಹೊಸ ಕ್ಯಾಲೆಂಡರ್ ಜೊತೆಗೆ ನಿಮ್ಮಲ್ಲಿರೋ ಹೊಸತನಾನು 2025ಕ್ಕಾದರೂ ಹೊರಗೆ ಬರಲಿ. ಇವತ್ತಿದ್ದವರು ನಾಳೆ ಇರ್ತಾರೆ ಅನ್ನೋ ಗ್ಯಾರಂಟಿ ಇರಲ್ಲ. ವ್ಯಾರಂಟಿ ಇಲ್ದಿರೋ ಲೈಫನ್ನು ಯಾವಾಗಲೂ ಆದಷ್ಟು ಖುಷಿಯಿಂದ ಕಳೆಯಿರಿ. ಹೊಸ ವರ್ಷಕ್ಕೆ ಅಷ್ಟೊಂದು ಕುಣಿದು ಕುಪ್ಪಳಿಸಿ ವರ್ಷ ಪೂರ್ತಿ ಅಳ್ತಾ ಕಳೆದ್ರೆ ಏನು ಪ್ರಯೋಜನ ಅಲ್ವಾ? ಎಲ್ರಿಗೂ ಹೊಸ ಕ್ಯಾಲೆಂಡರ್ ವರ್ಷದ ಹಾರ್ದಿಕ ಶುಭಾಶಯಗಳು. ಭಾವದೆಳೆ ಮತ್ತೊಮ್ಮೆ ಈ ಸಲ ಖಂಡಿತ ಪ್ರತಿ ತಿಂಗಳು ಒಂದೊಂದು ಬೈಟ್ ನಿಮಗೋಸ್ಕರ.